ಹಲೋ ಎಲ್ರಿಗೂ ನಮಸ್ಕಾರ, ಶುಭ ಮುಂಜಾನೆ, ಶುಭ ಸಂಜೆ. ಸೊ ಇವತ್ತು ವಿಡಿಯೋದಲ್ಲಿ ಬಂದುಬಿಟ್ಟು ನೋಡ್ಬೋದು, ನಮ್ಮ ವಿಕ್ರಾಂತು ಸ್ವಾಮಿ ವಿವೇಕಾನಂದನ್ ಥರ ರೆಡಿ ಆಗಿದ್ದಾನೆ, ಫ್ಯಾನ್ಸಿ ಡ್ರೆಸ್ಸು. ಸೊ ಶಾಲೆಯಲ್ಲಿ ಆಚರಿಸ್ಬೇಕಲ್ಲ ಸ್ವಾಮಿ ವಿವೇಕಾನಂದ ಏನಂದರೆ ಇವರು ಯೂತ್ಗೆ ಸಿಂಬಾಲು. ಸೊ ಹಂಗಾಗಿ ಅವನ್ನ ಇನ್ನೂ ಸಣ್ಣವನದಾನಲ್ಲ, ಹಂಗಾಗಿ ರೆಡಿ ಮಾಡಿ ಕೂಡಿಸಿದ್ರು. ಏನಂದರೆ ಅವನು ಯೂಸ್ವಲಿ ರೆಡಿ ಆಗಕ್ಕೆ ಒಪ್ಕೊಳ್ಳಲ್ಲ, ಏನೋ ಇಂಟ್ರೆಸ್ಟಾಗಿ ರೆಡಿ ಆಗಿದ್ದಾನೆ. ಸೊ ನೋಡ್ಬೋದು, ಹುಡುಗ ಮಕ್ಕಳಿಗೆಲ್ಲನೂ ಅದೇ ವಿವೇಕಾನಂದ ಅವ್ರ ಬಗ್ಗೆ ಸ್ಪೀಚು ಅದು ಇದು ಇತ್ತು ಸ್ಕೂಲಲ್ಲಿ. ಸೊ ಅವನ ಅದೇ ಅವನ ಅವ್ರ ಅಜ್ಜಿ ಹತ್ರನೇ ಬೆಂಗ್ಳೂ ಹುನಗುಂದಲ್ಲೇ ಊರಲ್ಲೇ ಇರೋದು. ಸೊ ನೋಡ್ಬೋದು ಹೆಂಗೆ ತುಂಬ ಚೆನ್ನಾಗಿ ಕಾಣ್ತಾ ಇದ್ದ, ಥೇಟ್ ಸ್ವಾಮಿ ವಿವೇಕಾನಂದ ಥರನೇ ಕಾಣ್ತಾ ಇದ್ದ ನೋಡೋಕ್ಕೆ. ಕ್ಯೂಟ್ ಅನ್ನಿಸ್ತಾ ಇತ್ತು ಅವನು. ಏನಂದರೆ ಸ್ಕೂಲಲ್ಲಿ ಜಾಸ್ತಿ ಮಾತಾಡಲ್ಲ, ಅದೇ ಅವ್ರ ಅಜ್ಜಿ ಹೇಳು ಒಂದೆರಡು ಸ್ಲೋಗನ್ಸು ವಿವೇಕಾನಂದ ಅಂದರೆ ಅವನು ಹೇಳ್ತಾ ಇರಲಿಲ್ಲ. ಸೊ ಅದೇ ವಿವೇಕಾನಂದ ಬಗ್ಗೆ ಕ್ಯೂಟ್ ಅದೇ ವಿಡಿಯೋ ಕಳಿಸಿದ್ರು, ಹಂಗಾಗಿ ಅಟ್ಯಾಚ್ ಮಾಡಿದ್ದೆ. ಸೊ ಇಲ್ಲಿ ನೋಡ್ಬೋದು, ಏನಂದರೆ ಅದೇ ಬಂದಮೇಲೆ ಒಂದು ವಾರ ಆಯಿತು, ಸ್ವಲ್ಪ ರೆಸ್ಟ್ ಮಾಡಿ ವ್ಲಾಗ್ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ನೋಡ್ಬೋದು, ಆರ್ವಿನ ಪಾರ್ಕ್ ಕರ್ಕೊಂಡೋಗಿದ್ವಿ. ಅವಳಿಗೆ ಇನ್ನು ಮಕ್ಕಳು ಅಂದರೆ ಫುಲ್ ಗೊತ್ತಾಗುತ್ತೆ, ಫುಲ್ ಇಂಟ್ರೆಸ್ಟ್ ಫುಲ್ ಇಂಟ್ರೆಸ್ಟ್ ಅವಳಿಗೆ ಇವಾಗ ಮಕ್ಕಳಂದರೆ. ಎಲ್ಲ ಅಕ್ಕಪಕ್ಕ ಇರೋ ಮಕ್ಕಳನ್ನೆಲ್ಲ ನೋಡ್ತಾ ಅವ್ರನ್ನ ಅವ್ರು ನೋಡಿದ್ರೆ ಸೌಂಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಿದ್ಲು. ಫುಲ್ ಎಕ್ಸೈಟೆಡ್ ಆಗಿ ನೋಡ್ಬೇಕು, ಆಕಿನ ಕಣ್ಣು ಬಾಯಿ <laughs> ನೋಡಿದ್ರೆ, ಆಕಿನ ಎಕ್ಸ್ಪ್ರೆಷನ್ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಇಂಟ್ರೆಸ್ಟ್ ಆಗಿದ್ಲು ಅವಳು ಅಂತ. ಅದಕ್ಕೆ ಓಕೆ ಒಂದು ಸ್ವಲ್ಪ ಹೊರಗಡೆ ನೋಡಿದ್ರೆ ಚೇಂಜ್ ಅನಿಸುತ್ತೆ ಅಂತ ಕರ್ಕೊಂಬಂದಿದ್ವಿ ಹೊರಗಡೆ. ಇನ್ನೂ ಅಷ್ಟು ಆಟ ಆಡೋಕ್ಕೆಲ್ಲ ಗೊತ್ತಾಗಲ್ಲ, ಬಟ್ ಸಣ್ಣ ಮಕ್ಕಳೆಲ್ಲ ಇರ್ತಾರಲ್ಲ ಅವ್ರನ್ನೇ ನೋಡ್ತಿರ್ತಾಳೆ ನೋಡ್ಬೋದು. ಸಣ್ಣ ಮಕ್ಕಳನ್ನ ಅದು ಜಾರೋದಿತ್ತಲ್ಲ, ಅದು ಸೌಂಡ್ ಮಾಡುತ್ತಲ್ಲ, ಅದನ್ನು ನೋಡ್ತಾ ಇದ್ಲು. ಓಕೆ ಒಂದು ಸರ್ತಿ ಕೂಡ್ಸೋಣ, ಟ್ರೈ ಮಾಡೋಣ, ಹೆಂಗೆ ಜರಿತಾಳ ಇಲ್ಲ ಭಯಪಡ್ತಾಳ ಸರಿಯಾಗಿ ಅಂದ್ಕೊಂಡು ಟ್ರೈ ಮಾಡಿಸ್ತಾಯಿದ್ವಿ. ಇನ್ನೂ ಕೂತ್ಕೊಳ್ಳೋಕೆ ಬರಲ್ಲ ಅವಳಿಗೆ, ಅಂದರೆ ನಾರ್ಮಲಾಗಿ ಕೂತ್ಕೋತಾಳೆ, ಬಟ್ ಈ ಥರ ಸ್ಲ್ಯಾಂಟಲ್ಲಿರೋ ಅಲ್ಲೆಲ್ಲ ಕೂತ್ಕೊಳ್ಳೋಕೆ ಬರಲ್ಲ ಕೈ ಬಿಟ್ಟೆಲ್ಲ. ತುಂಬ ಚಿಕ್ಕವಳಲ್ಲ, ನೈನ್ ಮಂತ್ಸ್ ರನ್ನಿಂಗ್ ಇವಾಗ. ಸೊ ಹಂಗಾಗಿ ನೋಡು ನಾನು ಕೈ ಹಿಡಿದು ಅವಳಿಗೆ ತೋರಿಸ್ತಾ ಇದ್ದೆ, ಎಕ್ಸ್ಪ್ರೆಷನ್ ಹೆಂಗೆ ಕೊಡ್ತಾಳೆ, ಏನು ಭಯಪಡ್ತಾಳ ಅಳ್ತಾಳ ಅಂತ. ಅವಳೇನು ಅಳಲಿಲ್ಲ, ಸುಮ್ಮನೆ ಕೂತ್ಕೊಂಡಿದ್ಲು. ಯಾಕಂದ್ರೆ ಮೇ ಬಿ ಆಕೆ ಹೊಸದಲ್ಲ ಆಕೆಗೆ, ಸೊ ಹಂಗಾಗಿ ಸುಮ್ಮನೆ ಕೂತ್ಕೊಂಡಿದ್ಲು.
ಬಟ್ ಪರವಾಗಿಲ್ಲ, ಚೆನ್ನಾಗಿ ಎಂಜಾಯ್ ಮಾಡಿದ್ಲು ಹೊರಗಡೆ ಕರ್ಕೊಂಡು ಹೋಗಿ ಹೋಗಿದ್ದಕ್ಕೆ. ಏನು ಕಿರಿಕಿರಿ ಅದೇನು ಮಾಡಲಿಲ್ಲ. ಇಲ್ಲಿ ನೋಡ್ಬೋದು, ಇದ್ರ ಮೇಲೆ ಜೋಕಾಲಿ ಮೇಲೇನೂ ಕೂಡ್ಸೋಕೆ ಟ್ರೈ ಮಾಡಿದೆ. ಅವಳು ಏನಂದರೆ ಎದ್ದು ನಿಂದ್ರಕ್ಕೆ ಟ್ರೈ ಮಾಡ್ತಾಯಿದ್ಲು ಆಕೆ. ನಾವು ಕೂಡ್ಸೋಕೆ ಹೋದರೆ ಅವಳು ಎದ್ದು ನಿಂದ್ರಕ್ಕೆಲ್ಲ ಟ್ರೈ ಮಾಡ್ತಾಯಿದ್ಲು. ಸೊ ಹಂಗೆ. ಬಟ್ ಮಕ್ಕಳೆಲ್ಲ ಹೊರ್ಗಡೆ ಕರ್ಕೊಂಬಂದರೆ ಮಕ್ಳ ಹತ್ರನೇ ಇಂಟ್ರೆಸ್ಟ್ ಬರುತ್ತೆ ಅವರಿಗೆ ಜಾಸ್ತಿ. ಮನೆಯಲ್ಲಿ ದೊಡ್ಡವರು ಅವರು ಇವರು ಇರೋದಕ್ಕಿಂತ ಮಕ್ಕಳಿರೋ ಪ್ಲೇಸಿಗೆ ಕರ್ಕೊಂಡೋದ್ರೆ ಆಟನ ಆಡ್ಸೋದೇ ಬೇಡ, ಅವೇ ಮಕ್ಕಳನ್ನೆಲ್ಲ ನೋಡಿಕೊಂಡು ಟೈಮ್ ಪಾಸ್ ಮಾಡ್ತಿದ್ಲು. ಆ ಕಡೆ ಈ ಕಡೆ ಮಕ್ಕಳನ್ನೆಲ್ಲ ನೋಡೋದು ಎಲ್ಲ ಮಾಡ್ತಿದ್ಲು. ಪರವಾಗಿಲ್ಲ, ಬೆಂಗಳೂರಲ್ಲಿ ಅಲ್ಲಲ್ಲಲ್ಲಿ ಪಾರ್ಕ್ಗಳಿದ್ದಾವೆ ಮಕ್ಕಳಿಗೆಲ್ಲ ಆಡೋಕ್ಕಂತ. ಸೊ ಅದೇನು ಪ್ರಾಬ್ಲಮ್ ಇಲ್ಲ. ಅದೇ ಒಂದು ಸ್ಕೂಲ್ಗೆ ಹೋಗೋ ಮಕ್ಕಳವರ್ಗು ಎಲ್ಲ ಯೂಶ್ವಲಿ ಸ್ಯಾಟರ್ಡೆ ಸಂಡೇ ತುಂಬ ಬ್ಯುಸಿ ಇರ್ತವೆ ಪಾರ್ಕ್ಗಳು. ನೋಡ್ಬೋದು ಇಲ್ಲಿ ಎಕ್ಸ್ಪ್ರೆಷನ್ ಮೊಬೈಲೇ ನೋಡ್ತಿರ್ತಾಳೆ ಅವಳು. ಫ್ರಂಟ್ ಕ್ಯಾಮ್ರಾ ಓಪನ್ ಮಾಡಿದ್ರೆ ಸಾಕು, ಮೊಬೈಲೇ ನೋಡ್ತಿರ್ತಾಳೆ. ಅಷ್ಟು ಎಕ್ಸ್ಪ್ರೆಷನ್ ಕೊಡಲ್ಲ, ಬಟ್ ಮೊಬೈಲ್ ಅಂತ ಗೊತ್ತಾಗುತ್ತೋ ಏನೋ ಗೊತ್ತಿಲ್ಲ, ಬಟ್ ಅವಳೇ ಅದೆಲ್ಲ ಗೊತ್ತಾಗಲ್ಲ, ಬಟ್ ನೋಡ್ತಿರ್ತಾಳೆ. ಆದರೆ ಹೊರ್ಗಡೆ ಎಲ್ಲ ಗಿಡ ಮರ ಆ ಕಡೆ ನೋಡೋದೇ ಜಾಸ್ತಿ ಆಗಿತ್ತು. ನಮ್ಮ ಕಡೆ ಎಲ್ಲ ನೋಡ್ತಾನೆ ಇರಲಿಲ್ಲ. ಆ ಕೆಳಗೆ ನೋಡೋದು, ಮೇಲೆ ನೋಡೋದು, ಹೀಗೆ ಮಾಡ್ತಾಯಿದ್ಲು. ನೋಡ್ಬೋದು, ಒಂದು ಸತಿನೂ ಯಾರ ಮುಖಾನ ನೋಡೋಕೆ ಇಷ್ಟಪಡಲ್ಲ. ಆ ಕಡೆ ಒಳ್ಳೋದು, ಹಂಗೆ ನೋಡೋದು ಹಿಂಗೆ ನೋಡೋದು ಮಾಡ್ತಿದ್ಲು. ಓಕೆ, ಎಂಜಾಯ್ ಮಾಡ್ತಾಳೆ ಹೊರ್ಗಡೆ ಎಲ್ಲ. ಯೂಸ್ವಲಿ ಒಂದು ಸ್ವಲ್ಪ ಆವಾಗವಾಗ ಹೊರ್ಗಡೆ ಕರ್ಕೊಂಬಂದರೆ ಚೆನ್ನಾಗಿರುತ್ತೆ ಮಕ್ಕಳಿಗೆ, ಅವ್ರಿಗೂ ಚೇಂಜ್ ಆಫ್ ಮೈಂಡ್ ಆಗುತ್ತೆ. ಮನೆಯಲ್ಲೇ ಹಿಡ್ದು ಹಿಡಿದು ನಮಗೂ ಬೇಜಾರಾಗಿರುತ್ತೆ, ಅವಕ್ಕೂ ಒಳಗಡೆನೇ ಇದ್ದು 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 ಅವಕ್ಕೂ ಬೇಜಾರಾಗಿರುತ್ತೆ. ಹೊರಗಡೆ ಕರ್ಕೊಂಬಂದರೆ ಫ್ರೀಯಾಗಿ ಆಟ ಆಡ್ತವೆ, ಇಲ್ಲ ಇಲ್ಲ ನೋಡೋದು ಮಾಡೋದು ಎಲ್ಲ ಮಾಡ್ತವೆ. ಸೊ ಹಂಗಂತಾನೆ ನಾವು ಕರ್ಕೊಂಬಂದಿದ್ದು. ಅವಳು ತುಂಬ ಎಂಜಾಯ್ ಮಾಡ್ತಿದ್ಲು, ನೋಡಬೇಕು ಒಂಚೂರೂ ಅತ್ತಿಲ್ಲ ಏನಿಲ್ಲ. ಅವಳು ಯೂಶ್ವಲಿ ಹಸುವಾದರೆ ನಿದ್ದೆ ಬಂದರೆ ಮಾತ್ರ ಅಳೋದು. ಸೊ ನಿದ್ದೆ ಎಲ್ಲ ಮಾಡಿ ಆದಮೇಲೆ ಕರ್ಕೊಂಬಂದಿದ್ದಕ್ಕೆ ಎಂಜಾಯ್ ಮಾಡ್ತಾನೆ ಇದ್ಲು ಆರ್ವಿ. ಸೊ ಇವೆಲ್ಲ ನಾವು ಸಿ ಚಿಕ್ಕವರಿದ್ದಾಗೆಲ್ಲ ನಾವು ಆಡ್ತಿದ್ವಿ, <laughs> ಬಟ್ ಇವಾಗೆಲ್ಲ ನೆನ್ಪು ಬರುತ್ತೆ ಇದು ಜಾರುಬಂಡಿ ಎಲ್ಲ ಆಡೋದು. ಸೊ ನೋಡ್ಬೋದು ಅವಳು ಹೆಂಗೆ ನೋಡ್ತಾ ಇದ್ದಾಳೆ ಮಕ್ಕಳನ್ನ, ಅದನ್ನೇ ಕ್ಯಾಪ್ಚರ್ ಮಾಡ್ತಿದ್ವಿ. ಅವಳಿಗೇನು ಅವಳಿಗೆ ಅಲ್ಲೂ ಅದ್ರ ಮೇಲೆ ಹತ್ತು ಕೂತ್ಕೋಬೇಕಂತ ಇಂಟ್ರೆಸ್ಟಾ ಏನೋ ಗೊತ್ತಿಲ್ಲ. ಅವ್ರನ್ನೇ ಮಕ್ಕಳು ನೋಡಿದ್ರೆ ಸಾಕು, ಅವ್ಳಿಗೆ ಹೆಂಗೆ ಗೊತ್ತಾಗುತ್ತೋ ಇವರು ಚಿಕ್ಕ ಮಕ್ಕಳು ನಾವು ದೊಡ್ಡೋರು ಅವ್ರ ಹತ್ರನೇ ಇರಬೇಕು ಆ ಥರ. ಚಿಕ್ಕ ಮಕ್ಕಳು ನೋಡೋದು ಮಾತ್ರ ತುಂಬ ಸೌಂಡ್ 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 ಮಾಡ್ತಿರ್ತಾಳೆ. ಆ ಊ ಅಂತ ಹೇಳಿ ಬಾ ಅಂತಾಳೆ. ಇನ್ನೂ ಮಾತು ಬರಲ್ಲ ಅಲ್ಲ, so some way of communication, ಅದು ಲ್ಯಾಂಗ್ವೇಜ್ ಅವ್ರದ್ದೇ ಓನ್ ಲ್ಯಾಂಗ್ವೇಜಲ್ಲಿ ಮಾತಾಡ್ತಿರ್ತಾರೆ, ನಾವು ಅರ್ಥ ಮಾಡ್ಕೋಬೇಕು ಅದನ್ನು. ಸೊ ಮ್ಯಾಕ್ಸಿಮಮ್ ನಾವು ಅದೇ ಅವರು ಅಬ್ಸರ್ವೇಷನ್, ಲಿಪ್ ಮೂಮೆಂಟ್ ತುಂಬ ನೋಡ್ತಿರ್ತಾರೆ, ಅದರಿಂದನೇ ಕಲ್ತ್ಕೊಳ್ಳೋದು ಅನ್ಕೋತೀನಿ. ಸೊ ತುಂಬ ಲಿಪ್, ಸೊ ಹಂಗಾಗಿ ನಾವು ಮಕ್ಕಳನ್ನ ಹ್ಯಾಂಡಲ್ ಮಾಡುವಾಗ ಅವ್ರ ಮುಖಕ್ಕೆ ಮುಖ ಕೊಟ್ಟು ಮಾತಾಡ್ಸೋದು, ಮಾತು ಬರಲಿಲ್ಲ ಅಂದರೂ ಪರವಾಗಿಲ್ಲ, ಸೊ ಮಾತಾಡ್ತಾ ಇದ್ದರೆ ಅವರು ಸ್ಲೋ ಆಗಿ ಕಲಿತಾ ಹೋಗ್ತಾರೆ. ಆಮೇಲೆ ಇಲ್ಲಿ ಒಂದು ಏಳೆಂಟು ವೆರೈಟೀಸ್ ಆಟ ಆಡೋಕ್ಕೆ ಮಕ್ಕಳಿಗೆ ಎಲ್ಲ ಅವೈಲೇಬಲ್ ಇತ್ತು. ಸೊ ಪರವಾಗಿಲ್ಲ, ಚೆನ್ನಾಗಿದೆ ಅನ್ನಿಸ್ತು. ಸೊ ಇದೊಂದು ಬೆಟರ್ ವೇ ಅಂದರೆ ರವಿವಾರ ಶನಿವಾರ ಎಲ್ಲ ರಜೆ ಇರುತ್ತಲ್ಲ ಸ್ಕೂಲ್ಗಳಿಗೆ, ಸೊ ಹಂಗಾಗಿ ಮಕ್ಕಳಿಗೆ ಒಂದು ಸ್ವಲ್ಪ ಹೊರಗಡೆ ಬಂದು ಆಟ ಆಡೋಕ್ಕೆ, ಇಲ್ಲಾಂದರೆ ಮನೆಯಲ್ಲಿದ್ದರೆ ಮೊಬೈಲು, ವೀಡಿಯೋ ಗೇಮು ಅದು ಇದು ಅಂತ ಕುತ್ಕೊಂಡ್ಬಿಡ್ತಾರೆ. ಸೊ ಅದನ್ನು ನೋಡಿದ್ರೆ ಇದು ಬೆಟರ್ ಅಂತ ಅನಿಸುತ್ತೆ ಮಕ್ಕಳದು. ಆ್ಯಂಡ್ ಇವ್ರದ್ದು ಇದೆಲ್ಲ ಜಾರುಬಂಡೆ ನೋಡ್ತಿದ್ರೆ ನಮ್ಮ ಸ್ಕೂಲ್ ಡೇಸೇ ನೆನಪಾಗ್ತಿತ್ತು ನನಗೂ. ನಮ್ಮ ಸ್ಕೂಲಲ್ಲಿ ದೊಡ್ಡದು ಕಾಂಕ್ರೀಟ್ ಸಿಮೆಂಟಿಂದೇ ಒಂದು ಅಟೆ ಇದು ಇರುತ್ತಲ್ಲ, ಇನ್ಬಿಲ್ಟ್ ಥರ, ಆ ಥರ ದೊಡ್ಡದು ಆನೆ ಸೊಂಡಿ ಥರ, ಆನೆ ಸೊಂಡಿ ಸೊಂಡಿನಲ್ಲಿ ಜಾರುಬಂಡೆ ಮಾಡಿರೋದು, ಆ ಥರದ್ದಿತ್ತು. ಸೊ ಏನಂದರೆ ನಮಗೆಲ್ಲ ಅಲ್ಲಿ ಆಡೋಕ್ಕೆ ಅಂದರೆ ಡೈಲಿ ಹೋ ಡೈಲಿ ಆಡೋಕ್ಕೆ ಹೋಗಿರೋರಲ್ಲ, ಸೊ ಹಂಗಾಗಿ ಬೈದು ಬೈದು ಕಳಿಸ್ತಿದ್ರು, ಏನೆಲ್ಲ ಯಾವಾಗಲೂ ಇಲ್ಲೇ ಇರ್ತೀರಾ ಅಂತ. ಸೊ ಆ ಥರ ನಮ್ಮ ಸ್ಕೂಲ್ ಡೇಸು ನೆನ್ಪು ಬಂತು ಆಟ ಆಡೋಕ್ಕೆ. ಇವಾಗ ಗೊತ್ತಿಲ್ಲ ಸ್ಕೂಲ್ಗಳಲ್ಲೆಲ್ಲ ಎಷ್ಟು ಆಟ ಆಡೋಕ್ಕೆ ಟೈಮ್ ಕೊಡ್ತಾರೋ ಇಲ್ಲ ಬರೀ ಓದು ಓದು ಅಂತಾರೋ ಗೊತ್ತಿಲ್ಲ. ಬಟ್ ನಮ್ಮ ಟೈಮಲ್ಲಂದ್ರೂ ಆಟಕ್ಕೆ ಎಷ್ಟು ಓದ್ತಾಯಿದ್ವೋ ಅಷ್ಟು ಆಟ ಆಡೋಕ್ಕೂ ಇಂಪಾರ್ಟೆನ್ಸ್ ಇರ್ತಿತ್ತು. ನಾವೆಲ್ಲ ಸ್ಕೂಲ್ಗೆ ಹೋಗೋಕ್ಕೆ ರೆಡಿ ಇರ್ತಿದ್ವಿ, ಯಾವಾಗ ರೆಡಿ ಆಗ್ತೀವಿ, ಯಾವಾಗ ಹೋಗ್ತೀವಿ ಬೆಳಗ್ಗೆ ಎದ್ದು. ಆಮೇಲೆ ರಜಾ ಹಾಕೋಕ್ಕೆ ಅಂದರೆ ರಜಾ ಅಂತ ರಜಾ ಅಂತೀನಿ, ರಜಾ ಅಲ್ಲ ಏನದು, ಸ್ಕೂಲ್ ಬಿಡೋಕ್ಕೆ ಗ್ಯಾಪ್ ಮಾಡೋಕ್ಕೂ ಇಂಟ್ರೆಸ್ಟ್ ಇರ್ತಿರಲಿಲ್ಲ ಆವಾಗ. ಒಂದು ದಿವಸ ಸ್ಕೂಲ್ ಬಿಡು ಅಂದ್ರೂ ಇಲ್ಲ ನಾವು ಹೋಗಬೇಕು ಅಂತ ಅಷ್ಟು ಇಂಟ್ರೆಸ್ಟಿಂದ ಸ್ಕೂಲ್ಗೆಲ್ಲ ಹೋಗ್ತಿದ್ವಿ. ಇವಾಗಿನ ಮಕ್ಕಳು ಹೆಂಗೆ ಮಾಡ್ತಾರೋ ಗೊತ್ತಿಲ್ಲ. ಅಂದರೆ ಅಷ್ಟು ಫ್ರೀಡಮ್ ಇರ್ತಿತ್ತು ಸ್ಕೂಲಲ್ಲೆಲ್ಲ. ಆವಾಗ ಹಿಮ್ ಏನೂ ಏನೂ ಸ್ಟ್ರಿಕ್ಟ್ ಇರ್ತಿರಲಿಲ್ಲ ಜಾಸ್ತಿ, ಓಕೆ ಒಂದು ಲೆವೆಲ್ಲಿಗೆ ಇರ್ತಿತ್ತು. ಸೊ ಹಂಗಾಗಿ ಸ್ಕೂಲ್ ಅಂದರೆ ತುಂಬ ಇಷ್ಟಪಡೋದು ನಾವು, ಒಂದು ಗ್ಯಾಂಗು ಹೋಗೋವಾಗ ಬರೋವಾಗ ಊಟ ಮಾಡೋವಾಗ. ಸೊ ಸ್ಕೂಲ್ ಡೇಸ್ನ ಚೆನ್ನಾಗಿರುತ್ತೆ. ಮತ್ತು ಇವಾಗಿಂದೆಲ್ಲ ಗೊತ್ತಿಲ್ಲ, ನಮ್ಮ ವಿಕ್ರಾಂತ್ಗೂ ಎಲ್ ಕೆ ಜಿ ಎಲ್ಲ ಹಚ್ಬೇಕು, ಅದೇ ಕನ್ಫ್ಯೂಷನಲ್ಲಿದ್ದೀವಿ ನಾವು. ಸೊ ಏನು ಮಾಡೋದು, ಯಾವ ಸಿಲೆಬಸ್ ಹಚ್ಚೋದು, I C S C, C B S C, ಸ್ಟೇಟಾ ಯಾವುದು ಏನು, ಇವೆಲ್ಲ ಸ್ಕೂಲ್ಗಳು ನೋಡಿದ್ರೆ ದೊಡ್ಡ ದೊಡ್ಡ ಬಿಲ್ಡಿಂಗ್ ಅಪಾರ್ಟ್ಮೆಂಟ್ ಥರ ಇರ್ತವೆ. ಸ್ವಲ್ಪ ಔಟ್ಸ್ಕರ್ಟಲ್ಲಿ ಹೋದರೆ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳಿದ್ದಾವೆ, ಗ್ರೌಂಡ್ ಇರೋವು. ಬಟ್ ಇನ್ಸೈಡ್ ಸಿಟಿ ಸ್ವಲ್ಪ ಕಷ್ಟನೇ. ಸೊ ಏನು ಕೇಳ್ತಾ ಇದ್ದೀನಿ ನಾನು ಗೊತ್ತಿರೋರಿಗೆಲ್ಲ, ಯಾವ್ದು ಸಿಲೆಬಸ್ ಏನು ಕರೆಕ್ಟ್ ಆಗುತ್ತೆ ಅಂತ.
ನೋಡ್ತೀನಿ, ನೋ ಅಪ್ಡೇಟ್ ಮಾಡ್ತೀನಿ ನಿಮಗೂ, ಏನು ಅವನ್ನ ಎಲ್ ಕೆ ಜಿಗೆ ಎಲ್ಲಿ ಹಚ್ತೀವಿ ಏನು ಅಂತ. ಅದೇ ಮಕ್ಕಳನ್ನ ಅದೇ ಸಿಟಿನಲ್ಲಿ, ಅದು ಈ ಥರ ಮೆಟ್ರೋಪಾಲಿಟನ್ ಸಿಟಿನಲ್ಲೆಲ್ಲ ಬೆಳೆಸೋದು ತುಂಬಾ ಕಷ್ಟ. ಆಮೇಲೆ ಅವಳನ್ನ ಪಾರ್ಕಿಗೆಲ್ಲ ಹೋಗಿ ಬಂದಮೇಲೆ ಸೊ ನಮ್ಮ ಕಡೆ ಅದು ಏನದು ಬಸವೇಶ್ವರ ಖಾನಾವಳಿ ಅಂತ ಹಾಕ್ಕೊಂಡಿದ್ದಾರೆ. ಎಲ್ಲ ಏರಿಯಾದಲ್ಲೂ ಇದೆ. ನಾವಿರೋದು ಮಾರ್ತಳ್ಳಿನಲ್ಲೆಲ್ಲ. ಸೊ ಮಾರ್ತಳ್ಳಿನಲ್ಲೂ ಒಂದು ಬ್ರ್ಯಾಂಚ್ ಇದೆ. ಅವರು ಇವ್ರು ಬಂದುಬಿಟ್ಟು ಬೀದರ್ನವರು. ಸೊ ನಮ್ಮ ಕಡೆದು ಜೋಳದ ರೊಟ್ಟಿ, ಆಮೇಲೆ ಚಪಾತಿ ಎಲ್ಲ ಸಿಗುತ್ತೆ. ಸೊ ಎರಡು ಥರದ ಪಲ್ಯ ಎಲ್ಲ ಮಾಡಿರ್ತಾರೆ. ಸೊ ಹೋಗುವಾಗ ಆಲ್ರೆಡಿ ಟೈಮ್ ಆಗಿತ್ತಲ್ಲ, ಹಾಗಾಗಿ ಆಯ್ತು ಸೊ ತಿಂದೇ ಹೋಗ್ಬಿಡೋಣ ಮನೆಗೆ ಅಂದ್ಕೊಂಡು ಜೋಳದ ರೊಟ್ಟಿ ಊಟನ ಆರ್ಡ್ರ್ ಮಾಡಿದ್ವಿ. ಇವಳು ನೋಡಬೇಕು, ಈ ಇವಳನ್ನ ಇಟ್ಕೊಂಡು ಊಟ ಮಾಡೋದು ತುಂಬಾ ಕಷ್ಟ. ಅಲ್ಲಿರೋ ಗ್ಲಾಸ್ಗಳೆಲ್ಲನೂ ಕಿತ್ತಾಕಕ್ಕೆ ಸ್ಟಾರ್ಟ್ ಮಾಡಿದ್ಲು. ಕೈ ಸ್ವಲ್ಪ ದೂರ ಇಟ್ಟರೆ ಕೈಗೇನು ಸಿಗಲಿಲ್ಲ ಅಂದರೆ ಕಾಲಿಂದ ಸ್ಟಾರ್ಟ್ ಮಾಡ್ತಾಳೆ ಹಂಗೆ. ಸೊ ಓಕೆ, ಕೈಗೆ ನಿಲ್ದೆ ಹಂಗೆ ಟಿವಿ ಸೇಫು ಅಂದ್ಕೊಳ್ಳೋಂಗಿಲ್ಲ, ಕಾಲು ಚಾಚ್ತಾಳೆ. ಒಟ್ಟು ಹೆಂಗಾದರೂ ಮಾಡಿ ಅದನ್ನು ಟಚ್ ಮಾಡ್ಕೋಬೇಕು, ಆ ಥರ ಟ್ರೈ ಮಾಡ್ತಿರ್ತಾಳೆ. ನೋಡ್ಬೋದು. ಜೋಳದ ರೊಟ್ಟಿ ಊಟ, ಜೋಳದ ರೊಟ್ಟಿ, ಆಮೇಲೆ ಕಾಯಿ ಪಲ್ಯ ಒಂದು, ಆಮೇಲೆ ಮೊಸರು, ಚಟ್ನಿ, ಬದನೆಕಾಯಿ ಪಲ್ಯ, ಆಮೇಲೆ ಬಟಾಣಿ ಕಾಳು, ಒಂದು ಕಾಳು ಪಲ್ಯ, ಒಂದು ತರಕಾರಿ ಪಲ್ಯ ಮಾಡ್ತಾರೆ. ಆಮೇಲೆ ಒಂದು ಹಸಿ ಚಟ್ನಿ ಕೊಟ್ಟಿದ್ದರು. ಸೊ ಸೊ ಮನೆಯಲ್ಲಿ ತಿನ್ನೋ ಟೇಸ್ಟೇ ಬರುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye guys.